MAHABHARATHA ದ ಕಥಾಪ್ರಪಂಚಕ್ಕೆ ಸ್ವಾಗತ. ಇದು ಸತ್ಯವತಿಯ ಕತೆ. ಕಾಲವು ಬೇಗ ಬೇಗನೆ ಉರುಳುತ್ತಿತ್ತು. ಹಸ್ತಿನಾಪುರದಲ್ಲಿ ಪರಿಸ್ಥಿತಿ ಬಹುತೇಕ ಯಥಾಸ್ಥಿತಿಯನ್ನು ಕಂಡುಕೊಂಡು ಜನಜೀವನ ಸುಸೂತ್ರವಾಗತೊಡಗಿತು. ಆದರೆ ಒಂದು ದಿನ ಒಂದು ವಿಚಿತ್ರ ಘಟನೆ ಸಂಭವಿಸಿತು. ಅಂತಿಮವಾಗಿ ಆ ಘಟನೆಯು ಕುರುವಂಶದ ಇತಿಹಾಸವನ್ನೇ ಬದಲಾಯಿಸಿತು. ಈ ಘಟನೆಯು ಸಹ ಗಂಗಾ ನದಿಯ ದಡದಲ್ಲಿಯೇ ಸಂಭವಿಸಿತು. ಅಂದು ಶಂತನು ಮಹಾರಾಜ ತನ್ನ ರೂಢಿಯಂತೆ ಗಂಗಾ ನದಿಯ ದಡದಲ್ಲಿ ವಾಯುವಿಹಾರಕ್ಕೆಂದು ಹೋಗಿದ್ದ. ಅವನಿಗೆ ಆಗ ಅತ್ಯಂತ ಸುಂದರಿಯಾದ ಯುವತಿಯೊಬ್ಬಳು ಕಣ್ಣಿಗೆ ಬಿದ್ದಳು. ಹಿಂದಿನ ಬಾರಿ ಗಂಗೆಯ ವಿಷಯದಲ್ಲಿ ಆದಂತೆಯೇ ಈಗಲೂ ಸಹ ಮಹಾರಾಜ ಆ ಹುಡುಗಿಯ ಮೇಲೆ ಮೋಹಿತನಾದ. ಅವನಿಗೆ ಆ ಹೆಣ್ಣನ್ನು ಪಡೆಯಬೇಕೆಂಬ ಉತ್ಕಟ ಬಯಕೆಯಾಯಿತು. ಶಂತನು ಮೋಹಿಸಿದ ಆ ಯುವತಿಯ ಹೆಸರೇ ಸತ್ಯವತಿ. ಆಕೆ ಸ್ಥಳೀಯ ಮೀನುಗಾರರ ಮುಖಂಡನ ಮಗಳು. ತಾನು ಅವಳನ್ನು ಮದುವೆಯಾಗಲು ಬಯಸಿದ್ದೇನೆಂದು ಶಂತನು ಆಕೆಯ ತಂದೆಯೊಡನೆ ಹೇಳಿದ. ಆಕೆಯ ತಂದೆ ಜಾಣನೂ ದೂರದೃಷ್ಟಿಯೂ ಆಗಿದ್ದ. ತನ್ನ ಮಗಳನ್ನು ಮದುವೆ ಆಗಬೇಕಿದ್ದರೆ ಅವಳಲ್ಲಿ ಜನಿಸುವ ಗಂಡು ಮಗುವೇ ಯುವರಾಜನೂ ಸಿಂಹಾಸನದ ಉತ್ತರಾಧಿಕಾರಿಯೂ ಆಗಬೇಕು ಎಂಬ ಷರತ್ತನ್ನು ಅವನು ಒಡ್ಡಿದ. ಇಂದಿನ ಅನುಭವದಿಂದ ಪಾಠ ಕಲಿತಿದ್ದ ಶಂತನು ಕೂಡಲೇ ಜಾಗೃತನಾದ. ಷರತ್ತುಗಳಾವುವು ನನಗೆ ಒಪ್ಪಿಗೆ ಇಲ್ಲವೆಂದು ಹೇಳಿ ಅವನು ವಾಪಸ್ಸು ಬಂದುಬಿಟ್ಟ. ದೇವರತನ ಹಕ್ಕನ್ನು ಕಸಿಯುವುದು ನ್ಯಾಯವಲ್ಲ ಎಂದು ಅವನು ಬಗೆದ. ಗಂಗೆಯ ಷರತ್ತುಗಳನ್ನು ಕಣ್ಣು ಮುಚ್ಚಿ ಒಪ್ಪಿಕೊಂಡ ದಸೆಯಿಂದ ತನ್ನ 7 ಗಂಡು ಮಕ್ಕಳನ್ನು ಅವನು ಕಳೆದುಕೊಂಡಿದ್ದ. ಆದರೆ ಅರಮನೆಗೆ ಮರಳಿದ ಶಂತನುವಿನ ಮನಸ್ಸು ಕ್ಷೋಭೆಗೆ ಒಳಗಾಗಿತ್ತು. ಅವನ ಮನಸ್ಸನ್ನು ಸತ್ಯವತಿಯಲ್ಲಿ ನೆಟ್ಟಿದ್ದ. ಆ ಪ್ರಕರಣದ ಸುದ್ದಿ ದೇವರತನ ಕಿವಿಗೆ ಬಿದ್ದಿತು. ಅವನು ಕೂಡಲೇ ತನ್ನ ರಥವನ್ನೇರಿ ಸತ್ಯವತಿಯ ತಂದೆಯ ಬಳಿಗೆ ಹೋದ. ನನ್ನ ತಂದೆಯ ಬಯಕೆಯನ್ನು ಪೂರೈಸು, ಅವನ ಪರವಾಗಿ ನಾನು ಭಾಷೆ ಕೊಡುವೆ, ನಾನು ಸಿಂಹಾಸನದ ಹಕ್ಕನ್ನು ತ್ಯಾಗ ಮಾಡುವೆ ಎಂದು ತಿಳಿಸಿದ. ಸತ್ಯವತಿಯ ತಂದೆ ಹೇಳಿದ, ಆದರೆ ನಿನ್ನ ಮಕ್ಕಳು ಸಿಂಹಾಸನಕ್ಕೆ ಹಕ್ಕು ಸ್ಥಾಪನೆ ಮಾಡಬಹುದು, ಸತ್ಯವತಿಯ ಮಕ್ಕಳಿಗೆ ತೊಂದರೆ ಉಂಟಾಗಬಹುದು ಎಂದು ಹೇಳಿದ. ಆಗ ದೇವರತ, ನಾನು ಜೀವಮಾನವಿಡೀ ಅವಿವಾಹಿತನಾಗಿಯೇ ಇರುವೆ ಎಂದು ಭಾಷೆ ನೀಡುತ್ತೇನೆ ಎಂದು ಹೇಳಿದ. ಸತ್ಯವತಿಯ ತಂದೆ ಮೂಕನಾದ. ದೇವರತನು ಸತ್ಯವತಿಯನ್ನು ರಥದಲ್ಲಿ ಕೂರಿಸಿಕೊಂಡು ಅರಮನೆಯತ್ತ ದೌಡಾಯಿಸಿದ. ಸತ್ಯವತಿಯು ದೇವರತನ ರಥದಲ್ಲಿ ಕುಳಿತು ಅರಮನೆಗೆ ಬಂದಾಗ ಶಂತನು ಉಲ್ಲಸಿತನಾದ. ಮಗ ದೇವರತನು ತನ್ನ ಬೇಸರದ ವಿಷಯವನ್ನು ಅರಿತು ಸತ್ಯವತಿಯನ್ನು ಕರೆತರಲು ಮೀನುಗಾರನ ಗ್ರಾಮಕ್ಕೆ ಹೋದ ವಿಷಯವನ್ನು ಬೇಹುಗಾರರು ಈಗಾಗಲೇ ಶಂತನುವಿನಿಗೆ ವರದಿ ಮಾಡಿದ್ದರು. ಸತ್ಯವತಿಯನ್ನು ಕರೆತಂದು ತನ್ನ ಮನಸ್ಸಂತೋಷಪಡಿಸಿದ ಮಗ ದೇವರತನನ್ನು ತಂದೆ ತಬ್ಬಿಕೊಂಡ. ನೂರ್ಕಾಲ ಬಾಳು ಮಗನೇ ಎಂದು ಹರಸಿ ನಂತರ ಸತ್ಯವತಿಯೊಡನೆ ಅಂತಃಪುರಕ್ಕೆ ಹೊರಟ. ಶಂತನು ಸತ್ಯವತಿಯನ್ನು ಕೇಳಿದ, ನಿನ್ನನ್ನು ದೇವವ್ರತನ ಜೊತೆಗೆ ಕಳಿಸಲು ನಿನ್ನ ತಂದೆ ಅದು ಹೇಗೆ ಒಪ್ಪಿದ ಎಂದು. ಆಗ ಸತ್ಯವತಿ ಸತ್ಯವನ್ನು ನುಡಿದಳು. ದೇವವ್ರತನು ಕೈಗೊಂಡ ಪ್ರತಿಜ್ಞೆಯ ವಿಷಯವನ್ನು ಹೇಳಿದಳು. ತನ್ನ ಸಂತೋಷಕ್ಕಾಗಿ ಮಗ ದೇವವ್ರತನು ಕೈಗೊಂಡ ಈ ಭೀಷಣ ಪ್ರತಿಜ್ಞೆಯನ್ನು ತಿಳಿದು ಶಂತನುವಿನಿಗೆ ಆಘಾತವಾಯಿತು. ಅವನಿಗೆ ದಿಕ್ಕೇ ತೋಚದಂತಾಯಿತು. ಮಗನೇ, ಇದೇನು ಮಾಡಿಬಿಟ್ಟೆ ಎಂದು ಅವನು ಉದ್ಗರಿಸಿದ. ಅವನು ದುಃಖದಿಂದ ಕುಸಿದು ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ. ಈ ವಿಷಯ ಅರಮನೆಯಲ್ಲೂ ರಾಜಧಾನಿಯಲ್ಲೂ ಸುದ್ದಿಯಾಯಿತು. ಅದು ಕಾಳ್ಗಿಚ್ಚಿನಂತೆ ಹರಡಿತು. ದೇವರತನ ಪ್ರತಿಜ್ಞೆಯು ತೀವ್ರತೆಯೂ ಕಾಠಿಣ್ಯವೂ ಪ್ರಜೆಗಳನ್ನು ತಲ್ಲಣಗೊಳಿಸಿತು. ಸೇವಕರು ಧೃತಿಗೆಟ್ಟರು, ಆಸ್ಥಾನಿಕರು ದಂಗಾದರು. ದೇವರತನಂತಹ ಧೀರನೂ ವಿವೇಕಿಯೂ ಆದ ದೊರೆಯ ಕೈಕೆಳಗೆ ಕೆಲಸ ಮಾಡುವ ಕನಸುಗಳನ್ನು ಅವರು ಕಂಡಿದ್ದರು. ಇದೇನು ಭೀಷ್ಮ ಪ್ರತಿಜ್ಞೆ ಎಂದು ಹಲವರು ಉದ್ಗರಿಸಿದರು. ಭೀಷ್ಮ ಎಂದರೆ ಬಲು ಭಯಂಕರ, ಭೀಕರ, ಭೀಷಣ ಎಂದು ಅರ್ಥ. ಇದು ಸಂಸ್ಕೃತದ ಒಂದು ಶಬ್ದ. ಇಂತಹ ಭೀಷ್ಮ ಪ್ರತಿಜ್ಞೆಯನ್ನು ಕೈಗೊಂಡ ದೇವರತನನ್ನು ಪ್ರಜೆಗಳು ಭೀಷ್ಮ ಎಂದೇ ಕರೆಯತೊಡಗಿದರು. ತನ್ನ ಸುತ್ತಲೂ ಆವರಿಸಿದ ಉದ್ರಿಕ್ತವೂ ಪ್ರತಿಕೂಲವೂ ಆದ ವಾತಾವರಣದ ಅನುಭವ ಸತ್ಯವತಿಗಾಯಿತು. ಅದಕ್ಕೆ ಅವಳೇ ಕಾರಣಳಾಗಿದ್ದಳಲ್ಲವೇ? ಅದಕ್ಕಾಗಿ ಅವಳು ತನ್ನನ್ನೇ ಹಳಿದುಕೊಂಡಳು. ಇಂತಹ ಅಸಹನೀಯ ವಾತಾವರಣದಲ್ಲಿ ದೊರೆಯು ಆತನ ಹೊಸ ಹೆಂಡತಿಯು ದಾಂಪತ್ಯ ಸುಖವನ್ನು ಸಂಪೂರ್ಣವಾಗಿ ಅನುಭವಿಸಲಾಗದೆ ಚಡಪಡಿಸಿದರು. ಅರಮನೆಯಲ್ಲಿ ಸದಾಕಾಲ ಅಶಾಂತಿಯ ಪರದೆಯೊಂದು ಇಳಿಬಿದ್ದಂತೆ ಭಾಸವಾಗಿತ್ತು. ಆದರೆ ಕಾಲನ ಚಲನೆ ನಿಲ್ಲದು ತಾನೆ. ಅದು ಚರಿತ್ರೆಯನ್ನು ಹಿಂದಕ್ಕೆ ತಳ್ಳುತ್ತಾ ಮುಂದೆ ಸಾಗುತ್ತಿತ್ತು. ಅದರೊಂದಿಗೆ ಗಾಯಗಳು ಮಾಸಿದವು. ಭೀಷ್ಮ ಪ್ರತಿಜ್ಞೆಯಿಂದ ಉಂಟಾಗಿದ್ದ ಬೇಸರ, ಅಸಮಾಧಾನಗಳು ಕಾಲ ಸರಿದಂತೆ ಕಡಿಮೆಯಾದವು. ದೊರೆಯೂ ರಾಣಿಯೂ ಅರಮನೆಯ ಚಟುವಟಿಕೆಗಳನ್ನು ಮತ್ತೆ ಮೊದಲಿನಂತೆ ಆದವು. ಕಾಲಾನುಕ್ರಮದಲ್ಲಿ ಸತ್ಯವತಿಯು ಇಬ್ಬರು ಗಂಡು ಮಕ್ಕಳಿಗೆ ಜನ್ಮವಿತ್ತಳು. ಅವರಲ್ಲೊಬ್ಬ ಚಿತ್ರಾಂಗದನೆಂದು ಇನ್ನೊಬ್ಬನಿಗೆ ವಿಚಿತ್ರವೀರ್ಯನೆಂದು ಹೆಸರಿಟ್ಟರು. ಕೆಲ ಕಾಲದ ನಂತರ ಶಂತನು ಮಹಾರಾಜ ವೃದ್ಧಾಪ್ಯ ಸಂಬಂಧಿ ಅನಾರೋಗ್ಯದಿಂದ ಮರಣವನ್ನು ಹೊಂದಿದನು. ಅವನ ಮಗ ಚಿತ್ರಾಂಗದನು ಸಿಂಹಾಸನವನ್ನೇರಿದ. ಆದರೆ ಮುಂದೆ ಕೆಲವೇ ದಿನಗಳಲ್ಲಿ ನಡೆದ ಯುದ್ಧವೊಂದರಲ್ಲಿ ಅವನು ಸಾವನ್ನಪ್ಪಿದ. ಆಗ ವಿಚಿತ್ರವೀರ್ಯ ಇನ್ನೂ ಎಳೆಯ ಬಾಲಕ. ಅವನಿಗೆ ಪಟ್ಟ ಕಟ್ಟಲಾಯಿತು. ಭೀಷ್ಮನೆಂಬ ಉಪನಾಮಧೇಯವನ್ನು ಹೊಂದಿದ್ದ ಅವನಣ್ಣ ದೇವರತ ತಮ್ಮನ ಬೆಂಗಾವಲಿಗೆ ನಿಂತು ರಾಜ್ಯದ ಆಡಳಿತವನ್ನು ನಡೆಸಿದ. ವಿಚಿತ್ರವೀರ್ಯನು ಪ್ರಾಪ್ತ ವಯಸ್ಸಿನಲ್ಲಿ ರಾಜಮಾತೆ ಸತ್ಯವತಿಯು ದೇವರತನು ಅವನ ಮದುವೆಯ ಬಗ್ಗೆ ಆಲೋಚಿಸಿದರು. ಅದೇ ಕಾಲಕ್ಕೆ ಕಾಶಿಯ ರಾಜನು ತನ್ನ ಮೂರು ಹೆಣ್ಣು ಮಕ್ಕಳ ಸ್ವಯಂವರವನ್ನು ಏರ್ಪಡಿಸಿದ್ದ.
ಅಂಬಾಳ ಕತೆ ಮುಂದಿನ ಪ್ರಸಂಗದಲ್ಲಿ ಮುಂದುವರಿಯುವುದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.